ಶ್ರೀರಾಮ್. ಎಲ್ಲರಿಗೂ ನಮಸ್ತೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮ ನೆಚ್ಚಿನ ಗೀತ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ದೊಡ್ಡ ಶಿವ ಒಂದು ತಂದಿದ್ದೀನಿ, ಏನಂತ ನೋಡಿ ಅಂತೆ, ತುಂಬ ಚೆನ್ನಾಗಿದೆ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ನಿನ್ನೆ ನೋಡಿ ನಾನು ಮ್ಯಾಟ್ ಹಾಕಿದ್ದೆ, ನಿಮಗೆ ತೋರಿಸಿದ್ದೀನಿ ಎಷ್ಟು ಕ್ಲಿಯರ್ ಆಗಿದೆ ಅಂತ ಮ್ಯಾಟು. ಈಗ ಆನ್ಲೈನಲ್ಲಿ ತರಿಸಿದೆ. ಇವಾಗ 2x3 ಅಂತ ಇದು ಸೈಜು, 2x3. ನಾನು 2 ಪೀಸ್ ತರಿಸಿದ್ದೀನಿ. ಒಂದು ಗೋಡೆಗೆ ಹಚ್ಚಿದ್ದೀನಿ. ಮಳೆ ಹೊಡಿಬೇಡಿ, ಮಳೆ ಹೊಡೆದ್ರೆ ಗೋಡೆ ಹಾಳಾಗೋಗುತ್ತೆ. ನಾನು ಗಮ್ಮಚ್ಚಿ ಹಚ್ಚಿದ್ದೀನಿ ಇದನ್ನು, ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಇದು ಮ್ಯಾಟ್ ಇದೆ ಅಲ್ವಾ, ಕೆಳಗಡೆ ಹಾಕ್ತೀನಿ. ಕೆಳಗಡೆ ಹಾಕಿ ಇದ್ರ ಮೇಲೆ ಶಿವನ ಇಡ್ತೀನಿ. ನೋಡಿ ಅಂತೆ ನಮ್ಮ ಶಿವ, ಮುದ್ದಾದ ಶಿವ, ಲವ್ you Shiva ಅಂತೀನಿ ನಾನು. ಬನ್ನಿ ಎಷ್ಟು ಲುಕ್ ಆಗಿರುತ್ತೆ ಅಂತ ನೋಡೋಣ. ಅದಕ್ಕೆ ಯಾವ ಯಾವ ಥರದ್ದು ಬೇಕು ಇರೋದ್ರಲ್ಲೇ ನಾನು ರೆಡಿ ಮಾಡ್ತೀನಿ. ನೋಡಿ ಚೆನ್ನಾಗಿರುತ್ತೆ. ಮನೆಗೆ ಒಂದು ಅಲಂಕಾರ ಮಾಡಿದ್ರೆ ತುಂಬ ಖುಷಿಯಾಗಿರುತ್ತಲ್ಲ. ಬೇಜಾರಾದಾಗ ಶಿವನ ನೋಡ್ಬೋದು, ಫಿಶ್ ನೋಡ್ಬೋದು. ಪ್ರತಿಯೊಬ್ಬರು ಇದು ಮಾಡಿದ್ರೆ ಮನೆ ಒಳಗಡೆ ತುಂಬ ಒಳ್ಳೇದಾಗುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಯಾವ ಥರ ಮಾಡೋದು ಏನು
ಎಂತ ಗೊತ್ತುಂಟಾ? ಇವಾಗ ಮ್ಯಾಟನ್ನು ನೀವು ನೋಡ್ತಾ ಇದ್ದೀರಾ, ಬ್ಲ್ಯಾಕ್ ಕಲರು ಬ್ಯಾಕ್ ಸೈಡ್ ಇರೋದಂಥದ್ದು, ಫ್ರಂಟ್ ಇರೋದು ಗ್ರೀನ್ ಕಲರು ಪ್ಲಾಸ್ಟಿಕ್ಕದು. ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಇದು, ನೋಡ್ಬೋದು ನೀವು. ಈಗ ನಾನು ಸ್ಟಿಕ್ ಮಾಡ್ತಾ ಇದ್ದೀನಿ ನಾನು. ನಂತರ ನಾನು ಗೋಡೆಗೆ ಹಾಕಬೇಕಾಗುತ್ತೆ. ನೋಡ್ಬೋದು ನೀವು, ಮೊಳೆ ಯಾವುದೇ ಕಾರಣಕ್ಕೂ ಒಡೆಯೋಕ್ಕೆ ಹೋಗಬೇಡಿ, ಸ್ಟಿಕ್ ಮಾಡಿ ಸಾಕು. ಫುಲ್ ಸ್ಟಿಕ್ ಸುತ್ತಲೂ ಮಾಡ್ಕೊಬಿಡೋಣ. ನಂತರ ನಾನು ನೆಲದ ಮೇಲೆ ಇಟ್ಟಿದ್ದೀನಿ ಮ್ಯಾಟನ್ನು, ಅಂದರೆ ಶೇಪ್ ಎಲ್ಲ ನೋಡ್ಕೊಬಿಟ್ಟು ಇಡಬೇಕಲ್ಲ, ಅದ್ರಗೋಸ್ಕರ. ಇದು unboxing ಮಾಡೋಣ ಶಿವನ. ಲವ್ you Shiva ಅಂತೀನಿ ನಾನು, ತುಂಬ ಇಷ್ಟ ನಂಗೆ ಶಿವ ಅಂದರೆ. ಈಗ ಗಾಡ್ ನಮಗೆ ಅದು. ನಂತರ ಇದನ್ನು ನಾನು ಪ್ಯಾಕಿಂಗ್ ಎಲ್ಲ ಮಾಡಿರೋದಂಥದ್ದನ್ನು ತೆಗಿತಾ ಇದ್ದೀನಿ. ನೋಡ್ಬೋದು, ಪೇಪರು ಬೆಂಡ್ ಥರ್ಮಕೋಲ್ ಎಲ್ಲ ಹಾಕಿದ್ರು ಡ್ಯಾಮೇಜ್ ಆಗಬಾರ್ದು ಅಂತ ನಿಧಾನವಾಗಿ ನಾನು ತೆಗ್ದಿಡ್ತಾ ಇದ್ದೀನಿ. ನಂತರ ನಾನು ಅಲ್ಲಿ ವೈರಿಂಗ್ ಇದೆ, ವೈರಿಂಗ್ ಬಿಟ್ಟೋಗ್ಬಿಟ್ಟಿದೆ ಗಮ್ಮನ್ನು, ಅವ್ರು ಕೊಡೋ ಟೈಮಲ್ಲೇ ಬಿಟ್ಟಿತ್ತು, ಹಚ್ಕೊಳ್ಳಿ ಅಂದರು. ಓ it's okay ಅಂದೆ ನಾನು. ನಂತರ ಗಮ್ ಸ್ಟಿಕ್ ಹಾಕ್ತಾ ಇದ್ದೀನಿ, ಸ್ಟಿಕ್ ಹಚ್ತಾ ಇದ್ದೀನಿ. ಅಲ್ಲಲ್ಲಿ ಸ್ಟಿಕ್ ಹಾಕ್ತಾ ಬರೋಣ, ಗಮ್ ಹಚ್ತಾ ಬರೋಣ ಸುತ್ತಲೂ, ತೊಂದರೆ ಇಲ್ಲ. ಆ ನೀರಿಗೆ ಏನು ಬಿಟ್ಟೋಗಲ್ಲ, ಒಂದ್ಸಲ ಹಚ್ಚಿದ್ರೆ ಆಯಿತು. ನಂತರ ಶಾಖೆ ನೋಡಿಯಲ್ಲ, ಇದು ಮೋಟ್ರದ್ದು ಸ್ಪಂಜದು. ನಂತರ ಲೈಟಿಂಗ್ದಿದು ವೈರಿಂಗ್ ಇದು. ಆ ಸ್ವಿಚ್ ಇಲ್ಲಿದೆ ನೋಡ್ಬೋದು, ಒಂದು ಅರ್ಧ ಮೀಟ್ರಷ್ಟು ಇದೆ ಅಷ್ಟೇ ವೈರಿಂಗ್ ಅದು. ಆ ಮೋಟ್ರು ಅದು ಪೈಪ್ ಇದೆ, ಪೈಪ್ ಕಾಲು ಇಂಚಷ್ಟಿದೆ ಅದು, ಕಾಲು ಹಾಂ ಓಕೆ ಅರ್ಧ ಇಂಚಿದೆ, ಸಾರಿ ಅರ್ಧ ಇಂಚು ಪೈಪ್ ಇದೆ. ಒಳಗಡೆ ಇರೋದಂಥದ್ದು ನಾನು ತೋರಿಸ್ತಾ ಇರೋದು ನಿಮಗೆ, ಶಿವದ ಒಳಗಡೆ ಇರೋದಂಥದ್ದು. ನಂತರ ಏನು ಮಾಡೋಣ, ಇಲ್ಲಿವರೆಗೆ ನೀರು ಹಾಕೋಬಿಡೋಣ, ಮುಕ್ಕಾಲು ಭಾಗ ಅಷ್ಟೇ. ಪೈಪಲ್ಲಿ ಬೇಕಾದರೂ ಹಾಕೋಬೋದು, ನಾನು ಜಗ್ಗಲ್ಲಿ ಹಾಕ್ತಾ ಇದ್ದೀನಿ. ಪೈಪಲ್ಲಿ ಹಾಕಿದ್ರೆ ನಮ್ಗೆ ಅಳತೆ ಗೊತ್ತಾಗಲ್ಲ, ಹಾಗಾಗಿ ಜಗ್ಗಲ್ಲೇ ಸ್ವಲ್ಪ ನೀರು ತೊಗೊಬಿಟ್ಟು ಹಾಕ್ತಾ ಇದ್ದೀನಿ.
ನಂತರ ನಾನು ಮೂಲೆಯಲ್ಲಿ ಇಡ್ತಾ ಇದ್ದೀನಿ ಮ್ಯಾಟ್ ಮೇಲೆ. ನೋಡ್ಬೋದು ನೀವು ವೈರಿಂಗ್ ಆಗಿದೆ, ಶೈನ್ ಚೆನ್ನಾಗಿ ಬಂದಿದೆ ಅಂತ. ಇದ್ರ ಪಕ್ಕದಲ್ಲಿ ಜಾಗ ಇದೆ. ಈ ಬುದ್ಧನ ನೀವು ನೋಡೇ ಇರ್ತೀರ, ಹಿಂದಿನ ಲಾಗಲ್ಲಿ ನಾನು ಹಾಕಿದ್ದೆ ಈ ಬುದ್ಧನ. ತುಂಬ ಚೆನ್ನಾಗಿದೆ. ಸೆಮಿನಾರಲ್ಲಿ ಕೊಟ್ಟಿದ್ದಂಥದ್ದು ನನಗೆ ಇದು ಗಿಫ್ಟು, ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಲುಕ್ಕಾಗಿ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ, ಲಕ್ಷಣವಾಗಿದೆ. ನಂತರ ಇದು ಒಂದು ಮಣೆ ಇದೆ, ಅದು ಬ್ಯಾಂಗ್ಳೂರ್ ಸೈಡಲ್ಲೆಲ್ಲ ಅರ್ಶಿನ ಕುಂಕುಮಕ್ಕಂತ ಕೊಡ್ತಾರೆ, ಅದು ಎತ್ತಿಟ್ಟಿದೆ ನಾನು. ಸಣ್ಣ ಸ್ಮಾಲ್ ಬುದ್ಧನ ಅದ್ರ ಪಕ್ಕದಲ್ಲಿ ಇಡ್ತಾ ಇದ್ದೀನಿ. ನಂತರ ಪ್ಲಾಸ್ಟಿಕ್ ಹೂವನ್ನ ಇದೆ ಅಲ್ವಾ, ವಾಸ್ ಥರ ಇದೆ, ಅದನ್ನು ಅದರಲ್ಲಿ ಇರೋದ್ರಲ್ಲೇ ಅಂಥದ್ದನ್ನೇ ನಾನು ಚೆನ್ನಾಗಿ ಚಂದ ಮಾಡಿ ಇಡ್ತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೈಟ್ ಟೈಮ್ ನೋಡಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಇದು. ನಂತರ ಇದು ಆಗಿದೆ.
99 ಗಿಫ್ಟ್ ಶಾಪಿಂದ ತಂದಿರೋದಂಥದ್ದು ಇದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಂಟು, ಜಲ ಹೆಂಗೆ ಹರಿತಾ ಇದೆ ಅಂತ. ಇದು ಮೊದಲೇ ತಂದಿಟ್ಟಿದ್ದು ಇದು ಬುದ್ಧನ. ನನಗೆ ಇದು ಲಾಗ್ ಬೇರೆ. ಇದು ನಾನು ಅಡ್ರೆಸ್ ಹಾಕಿರ್ತೀನಿ, ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ಬೈ ಮಾಡ್ಬೋದು ನೀವು. ಒಂದು ಥರಕ್ಕೆ ಹೋದರೆ ನೀವು 4-5 ಥರದಂತ ಖಂಡಿತ ಗಿಫ್ಟ್ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಅವ್ರ ಫೋನ್ ನಂಬರು ಹಾಕಿರ್ತೀನಿ, ಅವ್ರ ಅಡ್ರೆಸ್ಸು ಹಾಕಿರ್ತೀನಿ, ಅಲ್ಲಿ ಹೋಗಿ ಬೈ ಮಾಡ್ಬೋದು. ಕಿಶಾನ್ ಅಂತ ಅವ್ರ ಹೆಸರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ನೋಡಿದ್ರಲ್ಲ ಎಷ್ಟು ಚಂದ ಕಾಣ್ತಿದೆ ಅಂತ. ಇಲ್ಲಿ ಬುದ್ಧಂದು ಲಾಸ್ಟ್ ಟೈಮ್ ತೋರಿಸಿದೆ, ಲಾಕ್ ಮಾಡಿದೆ, ಅದನ್ನು ಪಕ್ಕದಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಮೂರ್ತಿ ಇದೆ ಶಿವದು, ನಾನು ತೋರಿಸ್ತೀನಿ. ನಮ್ಮ ಸೋನು ನಾನು ಕೊಟ್ಟಿರೋದಂಥದ್ದು ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಈಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಯಾವ ಥರ ಇದೆ, ಮ್ಯಾಟ್ ಯಾವ ಥರ ಇದೆ, ಮತ್ತು ನಾನು ಇಲ್ಲಿ ಇಟ್ಟಿರೋದಂಥದ್ದು ಯಾವ ಥರ ಇದೆ, ಅದು ನಿಮ್ಗೆ ಇಷ್ಟ ಆಗಿದೆಯೋ ಇಲ್ಲ ಅಂತ ಕಮೆಂಟ್ ಹಾಕಿ ನೀವು. ಬಾಯ್ ಫ್ರೆಂಡ್. ಚೆನ್ನಾಗಿ ಕಾಣುತ್ತೆ ಅಂತ ಇಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದೆ, ಮುದ್ದು ಮುದ್ದಾಗಿ ಕಾಣ್ತಿದೆ. ಇದು ಕಮೆಂಟ್ ಹಾಕಿ ನಾನು ಹೆಂಗೆ ಇಟ್ಟಿದ್ದೀನಿ ಅಂತ. Bye friend.